ಅಕ್ಕರಿಗೆ ಅಕ್ಕ ಅಕ್ಕ ಕೊಡಿ ಅವ್ರ ಕೈಗೆ ಬಂದು ಬಂದಿದ್ರೆ
ಯಾರ ಕೈಲಿ?
ವೆಂಕಟೇಶಣ್ಣ ಕೈಗೆ.
ವೆಂಕಟೇಶ್ವರ ಇದಕ್ಕೆ ಸ್ವೀಟ್ ತರಕ್ ಹೋಗೈತೆ, ಗಂಡು ಮಗು ಆಯ್ತಲ್ಲ.
ಗಂಡು ಮಗು ಆಯ್ತಾ?
ಹಾಂ, ಗಂಡು ಮಗು ಆಯ್ತು.
ಅಲ್ಲಿ ಅಲ್ಲಿ ಬಿಡಕ್ ಹೋಗ್ಬೇಡ್ರಿ ಅತ್ತ, ಅವು ಇವು ಇದು ಕರ್ಕೊಂಬರ್ತಾರೆ, ಅದು ಇದು ಬ- ಕ- ಕೊರೋನಾ ಪರೋನಾ ಆಮೇಲೆ.
ಇಲ್ಲ ಇಲ್ಲ, ಇದು ಗಂಡು ಮಗು ಆಯ್ತಲ್ಲ, ಸ್ವೀಟ್ ತಗೊಂಬರಕ್ ಹೋಗಾರೆ.
ಹಾ.
ಇನ್ನೇನು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ತೀವಿ.
ಆ.
ಗಂಡು ಮಗು ಆಯ್ತು, ಸ್ವೀಟ್ ತರಕ್ ಹೋಗಾರೆ.
ಹಾ.
ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಸ್ಕೂಲ್ಗೆ
ಹ್ಞೂ. ಹಲೋ.
ಈಗ ಹುಟ್ಟ ಮಗನ?
ಏ, ಈಗ ಹುಟ್ಟು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಹಂಗೆ ಸ್ವೀಟ್ ತಗೊಂಡು
ಹಾ.
ಆ ಫಾರಮ್ ಇಸ್ಕೊಂಬರಕ್ ಹೋಗೈತೆ ಬೆಳಗ್ಗೆ. ಇನ್ನೇನು ಎಸ್ ಎಲ್ ಸಿ ಪಾಸ್ ಆಯ್ತಲ್ಲ, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ.
ಆ.
ಎಸ್ ಎಲ್ ಸಿ ಪಾಸ್ ಆದ್ಲಲ್ಲ.
ಇಂಥ ಹುಚ್ಚಿ ಹುಚ್ಚ ಮುಂಡಿ ಹುಚ್ಚು ಚಿನಾಲಿ ನನ್ನ ಮುಂಡೆರ್ನ ಇವ್ರ ತಾಯಿನ ನಾನು ಎಲ್ಲೂ ನೋಡಿ ಈಗ ಹುಟ್ಟಿ ವಚನಕ್ಕೆ ಸ್ಕೂಲಿಗೆ ಸೇರಿಸಿ.
ಅಣ್ಣ, ಇವತ್ತು ಹುಟ್ಟಿತ್ತು.
ಹಾ.
ಎಸ್ ಎಲ್ ಸಿ ಇವತ್ತೇ ಎಕ್ಸಾಮ್ ಬರ್ದು ಪಾಸ್ ಆಯ್ತು, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ ಫಸ್ಟ್ ಇಯರು.
ಅಯ್ಯೋ ಅಯ್ಯೋ, ತಾಯಿ ಪುಣ್ಯ ಪುಣ್ಯಕ ನೀನು.
ನಿನ್ನ ಮನಸ್ಸಾಗೆ ಎಲ್ಲ.
ಅಲ್ಲ, ಇವ್ರು ವೆಂಕಟೇಶಣ್ಣ ಹತ್ತೋದ್ರು.
ಅಯ್ಯೋ, ನಮ್ಮನೆಗೆ ಆನಂದ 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 ಪರಮಾನಂದ ಆನಂದ.
ಯಾವ ಯಾವ ಊರವ್ರು ನೀವು?
ಆನಂದ ನಮ್ಗೆ ಆನಂದ.
ಆನಂದ ನಮ್ಗೆ ಇಲ್ಲಿ ತಿಕ್ಲಿಡಿದೈತಿ. ಇದು ವೆಂಕಟೇಶಣ್ಣವ್ರ ಮನೆಯವ್ರ ಯಾರು ನೀವು?
ಏನ ನಾನೇ ಅವ್ರ ಹೆಂಗಸರು.
ಅಲ್ಲಿ ಈಗ ಬಂದ್ ಮನೆ ತಗ ಬಂದ್ ನೆನ್ಕೊಂಬಂದಲ್ಲ, ನಿನ್ಗೆ ಇಷ್ಟು ಬೇಗ ತಿಕ್ಲಿಡ್ದೈತೆ ಅನ್ನೋದು ಯಾ ನನ್ ಮಗ್ಳಿಗೆ ಏನು ಯಾವ
ಆನಂದ ಆ, ಆ,
ಇದು ಪ್ರಪಂಚ ಇದಕ್ಕೇನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಹ್ಮ್ ಇವನ್ ತಾಯಿನ ನನ್ ಗಾಚಾರನೆ ಮೊನ್ನೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದೆ. ಹ್ಮ್
ಹಲೋ.
ನನಗಿಲ್ಲ ಆನಂದ ಅಂತ ಹೇಳಿದ್ರೆ ನನಗಿಲ್ಲಿ ಬರೀ ಕಾಸು ಕೊಡಿದ್ರೆ ನನಗೆ ಬೆಟ್ಟ.
ಹಲೋ.
ಹಲೋ, ಹೇಳಿ.
ಅಣ್ಣ, ಮಾದೇವಣ್ಣಂಗೆ ಉಂಗ್ರ ಇಕ್ಬಿಟ್ಟು ದುಡ್ಡು ಕೊಟ್ರಂತೆ.
ಆ ಓ ಬೆಳಗ್ಗೆ ಬರ್ತೀನಿ. ಆ ಆ, ಆ ಮಗು ತುಳಿನ ಪುಣ್ಯಕ್ಕೆ ಅವ್ರ ತಾಯಿನ.
ಹಲೋ ಅಣ್ಣ. ಹಲೋ.
ಹಲೋ, ಆಯ್ತು ಆಯ್ತು ಆಯ್ತು, ರೈಟ್ ರೈಟ್.
R P.
ಚೆನ್ನಾಗಿದ್ಯೇನಪ್ಪ?
ಓ, ಯಾಕ ರಾತ್ರಿ ಒಂಚೂರು ಊಟ ಆದ್ಮೇಲೆ ಒಂದ್ ಎರಡು ಚೂರು ಹಳಸಿನ ತಿಂದೆ,
ಹಾ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡ್ತಾ?
ಬೆನ್ನು ನೋಡ್ತಾ ಹೊಟ್ಟೆ ನೋವು.
ಅಯ್ಯೋ, ಹಾಸ್ಪಿಟ್ಲಿಗೆ ಹೋಗೋದಲ್ವೇನಪ್ಪ?
ಇಲ್ಲ, ಅದೇನೋ ನಾನು ಬಿಸಿನೀರು ಕುಡ್ದಿದ್ವಿ.
ಹಾ,
ಹಾ.
ಪರವಾಗಿಲ್ವಾ ಈಗ?
ಆ, ಏ ಸುಮಾರು ಹೊಟ್ಟೆ ಹಂಗೆ ನ- ನುಲಿತೈತೆ ಸುಮಾರು.
ಹಾ, ಅಲ್ಲಪ್ಪ, ನೀನು ಯಾಕೆ ತಿನ್ನಕ್ ಹೋದೆ? ನಿನಗೆ ದೇಹಕ್ಕೆ ಆಗಲ್ವಲ್ಲ.
ಓ
ದೇಹಕ್ಕೆ ನಿನ್ಗೆ ಆಗಲ್ವಲ್ಲ,
ಕೇಕ್ ತಿನ್ನಣ
ದೇಹಕ್ಕೆ ನಿನ್ಗೆ ಆಗಲ್ವಲ್ಲ.
ದೇಹ ನಾ ಕೇಕ್ ತಿನ್ನೋ ಅಂದಂಗ.
ಇಲ್ಲ ಇಲ್ಲ, ಯಾವ ನಾವು ಕೆಟ್ಟ ಮಾತೆಲ್ಲ ಆಡಲ್ಲಪ್ಪ.
ಇಲ್ಲ ಬಿಡಿ, ಗೊತ್ತಾಯ್ತ್ರಲ್ಲ, ಏನ್ ತಿನ್ನಲ್ಲ.
ದೇಹಕ್ಕೆ ಆಗಲ್ವಲ್ಲ, ಯಾಕೆ ತಿನ್ನಕ್ ಹೋದೆ ಅಂದೆ.
ಇಲ್ಲ ಬಿಡಿ, ಏನ್ ತಿನ್ನೋದಿಲ್ಲ, ಗೊತ್ತಾಗ್ಲಿಲ್ಲ ನಮ್ಗೆ, ಟೇಸ್ಟ್ ಆಗಿದ್ವಲ್ಲ.
ಹಾ
ಈ ರಸಾಯನ ಟೈಪ್ ಮಾಡಿದ್ರು
ಹಾ ಎಲ್ಲಿ?
ಮನೆಗೆ.
ಹಾ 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 ಹಾ
ರಸಾಯನ ಅದು ಬೆಲ್ಲ ಆಮೇಲೆ ಇದು ಕಾಯಿ
ಹಾ
ಹಾಕ್ ಮಾಡಿದ್ರು ಚೆನ್ನಾಗಿತ್ತಲ್ಲ.
ಹಾ ತಿಂಡಿ ತಿಂದೇನಪ್ಪ?
ಇಲ್ಲ, ಬ್ರಷ್ ಮಾಡಿಲ್ರಿ ಇನ್ನ.
ಯಾಕೆ?
ಯಾಕೋ ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ.
ಹಾ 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 ಬಾತ್ರೂಮ್ ಹೋದ್ರೆ ಬಾತ್ರೂಮ್ ಹೋಗಪ್ಪ.
ಹ್ಮ್ ಆಗಲ್ಲ. ಸುಮ್ಮ ಕುಕ್ಕೊಂಡಿದ್ ಬಂದ್ವಿ,
ಹಾ
ಸುಮ್ಮ ಕುಕ್ಕೊಂಡಿದ್ ಬಂದ್ವಿ.
ಹೌದಾ?
ಓ
ಹೌದು, ಡಾಕ್ಟರ್ ಹತ್ರ ತೋರ್ಸಪ್ಪ ಹೆಂಗನ ಆಗ್ಲಿ. ಹಾ
ತೋರಿಸ್ತೀನಿ ಸ್ವಾಮಿ. ಇದು ಇನ್ನೇನ್ ಸ್ವಾಮಿ ಸಮಾಚಾರ?
ಏನಿಲ್ಲಪ್ಪ, ಯೋಗಕ್ಷೇಮ ವಿಚಾರನ ಅಂತ ಮಾಡ್ದೆ.
ಇನ್ನೇನಿಲ್ಲ ಬಿಡಿ. ಇದಕ್ಕೆ ಹಂಗೆ ಸಿಕ್ಕ ಸಿಕ್ಕಂದೂರು ಕೊಲ್ಲೂರು ನೋಡ್ಕೊಂಬಿಟ್ಟು ಅಲ್ಲೇಸೆ ಬರ್ತೀವಿ ಸ್ವಾಮಿ.
ಹಾ
ಬರುವಾಗ ಕಂಡು ಬಿಟ್ಟು ಬರ್ತೀವಿ ನಿಮ್ಮನ್ನ. ನಿಮ್ ಪಾಪ ಓ ಓ ಓ ನಿಮ್ ಪಾದಕ್ಕೆ ಬಿದ್ದು ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಬರ್ರಿ ಬರ್ರಿ, ಬಂದಾಗ ಬರ್ರಿ. ನನಗೆ
ಹ್ಮ್
ನನಗೆ
ಓ ಅದೇ ಇದು ಯಾವದಕ್ಕೂ ಈ ಕೊರೋನಾ ಒಂದು ಮುಂದಕ್ಕೆ ಹಾಕೊಂಡು ಯಾ
ಹಾ ಹುಷಾರ್ ಕಣಪ್ಪ ನೀನು, ಕೊರೋನಾ ಗಿರೋನ ಬಂದತು,
ಆ
ಕೊರೋನಾ ಗಿರೋನ ಬಂದತು, ಹುಷಾರ್ ಕಣಯ್ಯ.
ನೀವು ಇಲ್ಲ, ಅದೆಲ್ಲ ದೂರ ಒಳ್ಳೇದ್ ಹೇಳದ್ ಬಿಟ್ಟು ನಾವಿನ್ನ ಮದುವೆ ಮಾಡ್ಬೇಕು, ಮಕ್ಳು ಮನೆ ಕಟ್ಟಿಸ್ಬೇಕು.
ಹಾ ಅದನ್ನೇ ಮಾಡ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ,
ಓ ಮೆಟ್ ಮೆಟ್ಟು ಬಿದ್ದಂಗೆ ಹೇಳ್ತೀರಾ ನೀವು?
ನೀವ್ ಎಲ್ಲಾದ್ರೂ ಓಡಾಡ್ತಿಯಲ್ಲಪ್ಪ,
ಇಲ್ಲ, ಎಲ್ಲೂ ಓಡಾಡಲ್ಲ, ತುಮಕೂರು ಮನೆ.
ಓಡಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಣಪ್ಪ.
ಆಯ್ತು ಸ್ವಾಮಿ.
ಹಾ ಎಲ್ಲಾನ ಇನ್ನ ನೀನ್ ಏನೇನೋ ಸಾಧನೆ ಮಾಡೋದಿದೆ.
ಹ್ಮ್ ಇಡೋಣ ಸ್ವಾಮಿ, ಇದು ರೋಡಾಗ ಹೋಗ್ತಾ ಇದ್ದೀನಿ.
ಆಯ್ತ್ ಆಯ್ತು, ದೇವ್ರ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ.
ಓಕೆ.
ನಿನ್ನ ಮನಸಾಗೆ ಎಲ್ಲ ಬರಿ.